Hi hello friends, welcome back to the channel. ಇವತ್ತು without oven eggless homemade cake ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಅರ್ಧ ಕಪ್ಪು ಮೊಸರು, ಒಂದು ಕಪ್ಪು ಸಕ್ಕರೆ ಪುಡಿ. ಸಕ್ಕರೆನ ಪ್ರಮಾಣ ಎಷ್ಟು ತೊಗೊಂಡಿರ್ತೀವೋ ಅದೇ ಪ್ರಮಾಣದಲ್ಲಿ ಮೈದಾ ಹಿಟ್ಟು ಒಂದು ಕಪ್ಪು, ಅಡುಗೆ ಎಣ್ಣೆ ಅರ್ಧ ಕಪ್ಪು, ನಾವು ಬೇಕಿಂಗ್ ಪೌಡರು ಸ್ವಲ್ಪ. ಈಗ ಕೇಕ್ ಮಾಡುವ ವಿಧಾನ ನೋಡೋಣ ಬನ್ನಿ. ಅರ್ಧ ಕಪ್ಪು ಮೊಸರು ತಗೊಳ್ಳೋಣ. ಈ ಮೊಸರಿಗೆ ನಾವು ನಾವು ಮಾಡಿಕೊಂಡು ಇಟ್ಕೊಂಡಿರೋಂತಹ ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಮೊಸರಿನೊಳಗಡೆ ಪೂರ್ತಿಯಾಗಿ ಕರಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಬೀಟ್ ಮಾಡ್ತಾ ಬರಬೇಕು. ಒಂದು ಚೂರು ಗಂಟು ಇಲ್ದೇ ಇದನ್ನು ಬೀಟ್ ಮಾಡಬೇಕು. ಅನಂತರ ಈಗ ನಾನು ಅಡುಗೆ ಎಣ್ಣೆ ಅರ್ಧ ಕಪ್ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಮೊಸರು, ಸಕ್ಕರೆ ಪುಡಿ ಮತ್ತು ಎಣ್ಣೆ ಮೂರೂ ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಪುಡಿ ಕಂಪ್ಲೀಟಾಗಿ ಡಿಸಾಲ್ವ್ ಆಗಬೇಕು. ಈಗ ನೋಡಿ, ಒಂದು ಕಪ್ಪು ಮೈದಾ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಮೈದಾ ಹಿಟ್ಟು ಕೂಡ ಒಂದು ಚೂರು ಗಂಟು ಇರಬಾರ್ದು, ಆ ರೀತಿಯಾಗಿ ಬ್ಯಾಟರ್ ಕನ್ಸಿಸ್ಟೆನ್ಸಿ ನಾವು ಪ್ರಿಪೇರ್ ಮಾಡ್ಕೋಬೇಕು. ಈಗ ಬೇಕಿಂಗ್ ಪೌಡರ್ ಹಾಕ್ತಾಯಿದ್ದೀನಿ.
ನೀವು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬ್ಯಾಟರ್ ರೆಡಿ ಆಗತ್ತೆ. ನನಗೆ ಅದು ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿದೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಕಾಯಿಸಿ ಆರಿಸಿದಂತಹ ಹಾಲನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಬೀಟ್ ಮಾಡ್ತಾ ಬರಬೇಕು. ಬ್ಯಾಟರ್ ಕನ್ಸಿಸ್ಟೆನ್ಸಿ ತುಂಬ ತಿಕ್ಕಾಗೂ ಇರಬಾರ್ದು. ಸೊ ಹಾಗಾಗಿ ಇದು ನನಗೆ ಗಟ್ಟಿ ಅನ್ನಿಸ್ತಾ ಆಗಿರೋದ್ರಿಂದ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ನೀವು ಚೆನ್ನಾಗಿ ಬೀಟ್ ಮಾಡ್ತಾ ಬರಬೇಕು. ನೀವು ಎಷ್ಟು ಚೆನ್ನಾಗಿ ಬೀಟ್ ಮಾಡ್ತಾ ಬರ್ತೀರೋ ಅಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಕೇಕು ರೆಡಿ ಆಗುತ್ತೆ. ಇದು ರಿಮೈನಿಂಗ್ ಮಿಲ್ಕನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಈಗ ನಾನು ಹಾಗೆ ನಾನು ಡಿಸ್ಕ್ರಿಪ್ಷನ್ ಕೂಡ ಆ್ಯಡ್ ಮಾಡಿದ್ದೀನಿ ಹೋಮ್ ಮೇಡ್ ವೆನಿಲಾ ಎಸೆನ್ಸ್ ಹೇಗೆ ಮಾಡೋದು ಅಂತ. ಸೊ ಅದನ್ನು ನೀವು ಚೆಕ್ ಮಾಡ್ಬೋದು. ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಫ್ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಬ್ಯಾಟರ್ ರೆಡಿ ಆಗ್ತಾ ಇದೆ. ಈಗ ನೋಡಿ ಕನ್ಸಿಸ್ಟೆನ್ಸಿ ಹೇಗೆ ಬರ್ತಾ ಇದೆ ಅಂತ. ನೀವು ಬೀಟ್ ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟು ಚೆನ್ನಾಗಿ ಕನ್ಸಿಸ್ಟೆನ್ಸಿ ಕೂಡ ಬರುತ್ತೆ. ಈಗ ಫೈನಲ್ ಆಗಿ ಪ್ರಿಪೇರ್ ಆಗ್ತಾ ಇದೆ. ಸೊ ಇಲ್ಲಿ ಮು ಅದಕ್ಕೂ ಮುಂಚೆ ನಾವು ಪ್ಯಾನ್ನ ಹೀಟ್ ಮಾಡ್ಕೊಳ್ಳೋಣ. ಒಂದು ಹತ್ತು ನಿಮಿಷಗಳ ಕಾಲ ಪ್ಯಾನ್ನ ಹೀಟ್ ಮಾಡ್ಕೋಬೇಕು. ಕಾಯೋದಕ್ಕೆ ಬಿಡಿ. ಕಾಯೋ ಅಷ್ಟರೊಳಗಡೆ ನಾವು ಈ ಬ್ಯಾಟರ್ನ ಹಾಕ್ಕೊಳ್ಳುವಂತಹ ಬೌಲಿಗೆ ಎಣ್ಣೆಯನ್ನು ಸವರ್ಕೊಳ್ಳೋಣ. ನೀವು ಸೈಡಲ್ಲೂ ಕೂಡ ಎಣ್ಣೆಗಳನ್ನ ಎಣ್ಣೆಯನ್ನು ಸವರ್ಕೋಬೇಕಾಗತ್ತೆ.
ಈಗ ನಿಮ್ಮ ಹತ್ರ ಬಟರ್ ಪೇಪರ್ ಇಲ್ಲ ಅಂದರೆ ಮನೆಯಲ್ಲೇ ಇರುವಂತಹ ಎ ಫೋರ್ ಶೀಟ್ನ ಯೂಸ್ ಮಾಡ್ಬೋದು. ಸೊ ಈಗ ನಾನು ಎ ಫೋರ್ ಸೈಜ್ ಶೀಟ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೂ ಕೂಡ ಆಯಿಲ್ನ ಅಪ್ಲೈ ಮಾಡಬೇಕಾಗತ್ತೆ. ಹೇಗೇನು ಆಯಿಲ್ ಅಪ್ಲೈ ಮಾಡಾದಮೇಲೆ ಮೈದಾ ಹಿಟ್ಟನ್ನ ನಾನು ಸುತ್ತ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಕೇಕು ತೆಗಿಬೇಕಾದ್ರೆ ಈಚೆಗೆ ಈಸಿಯಾಗಿ ಸುಲಭವಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ. ಈಗ ಇದು ರೆಡಿಯಾಗಿದೆ. ಸೊ ನಾವು ಈ ಬೌಲಿಗೆ ನಾವು ರೆಡಿ ಮಾಡಿಕೊಂಡಿರೋಂತಹ ಬ್ಯಾಟರ್ ಕನ್ಸಿಸ್ಟೆನ್ಸಿಯನ್ನು ಹಾಕೊಳ್ಳೋಣ. ನಾನು ಈಗ ನೆಕ್ಸ್ಟು ಡಾರ್ಕ್ ಚಾಕ್ಲೇಟ್ನ ಮೆಲ್ಟ್ ಮಾಡಿಕೊಂಡು ಅದನ್ನು ಸುತ್ತ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನೀವು ಬೇಕಿದ್ದರೆ ಮಾಡ್ಬೋದು, ಇಲ್ಲಾಂದರೆ ಮಾಡಿ ಬೇಡ. ನಾನು ಇದಕ್ಕೆ ಬೇಯಿಸೋಕ್ಕಿಂತ ಮುಂಚೆನೇ ನಾನು ಡೆಕೋರೇಟಿವ್ ಆಗಿ ಇರಲಿ ಅಂತ ಅನ್ನೋಕ್ಕೋಸ್ಕರ ಇದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು. ಈಗ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಈಗ ಪ್ಯಾನು ಕೂಡ ಹೀಟ್ ಆಗಿದೆ. ಈಗ ಇದಕ್ಕೆ ನಾವು ಈ ಬೌಲನ್ನು ಇಟ್ಟೋಣ. ಈಗ ನಾವು ಇಪ್ಪತ್ತು ನಿಮಿಷಗಳ ಕಾಲ ಇದನ್ನು ಬೇಯಿಸಬೇಕಾಗತ್ತೆ. ನೋಡಿ, ಇಪ್ಪತ್ತು ನಿಮಿಷ ಆದಮೇಲೆ ಈಗ ಇದು ಬೆಂದಿದೆ. ಈ ಟೂತ್ಪಿಕ್ ಸಹಾಯದಿಂದ ನಾನು ಹೇಗೆ ಬೆಂದಿದೆ ಅಂತ ತೋರಿಸ್ತೀನಿ. ಈಗ ಇದು ಒಳಗಡೆ ಹಾಕಿದ್ಮೇಲೆ ನೋಡಿ, ಟೂತ್ಪಿಕ್ಕು ಒಂದು ಚೂರು ಅಂಟ್ಕೊಳ್ಳಿಲ್ಲ. ಸೊ ಇವಾಗ ಇದು ಫುಲ್ ಬೆಂದಿದೆ ಅಂತ ಅರ್ಥ. ಸೊ ಈಗ ನೀವು ಗ್ಯಾಸ್ ಆಫ್ ಮಾಡಿ ಕೆಳಗಡೆ ತಗೊಂಡು ಈಗ ನಾನು ಚಾಕಿನ ಸಹಾಯದಿಂದ ಸುತ್ತ ಓಪನ್ ಮಾಡ್ಕೊತಾ ಇದ್ದೀನಿ.
ಈಗ ಫೈನಲಿ ಕೇಕ್ ಹೇಗೆ ರೆಡಿಯಾಗಿದೆ ನೋಡಿ. ಈಸಿಯಾಗಿ ಸುಲಭವಾಗಿ ಕೇಕ್ ಬಂದಿದೆ. ಈಗ ನೀವು ಮೈದಾ ಹಿಟ್ಟು ಬದಲು ಗೋಧಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನೋಡಿ ಯಾವ ರೀತಿಯಾಗಿ ಸ್ಪಾಂಜಿಯಾಗಿ ಬಂದಿದೆ. ಅದು ವಿತೌಟ್ ಎಗ್ ಎಗ್ ಇಲ್ದೇ ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿ ಕೇಕ್ ಬಂದಿದೆ ಅನ್ನೋದನ್ನ ಈವ್ನಿಂಗು ಕೂಡ ಮಕ್ಕಳಿಗೆ ನೀವು ಮಾಡಿಕೊಡ್ಬೋದು. ತುಂಬ ಖುಷಿ ಖುಷಿಪಟ್ಟು ತಿಂತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.